ವಿರಾಜಪೇಟೆಯಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿಗರನ್ನು ಹೆಂಡ ಕುಡಿದ ಕೋತಿಗಳಿಗೆ ಹೋಲಿಸಿರುವ ರಾಜಕೀಯ ಪಕ್ಷದ ಮುಖಂಡರೊಬ್ಬರ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಅವರ ಮೊಬೈಲ್ ವಶಪಡಿಸಿಕೊಳ್ಳುವಂತೆ ಒತ್ತಾಯಿಸಿರುವ ಮಡಿಕೇರಿ ನಗರ ಮಂಡಲ ಬಿಜೆಪಿ, ತಪ್ಪಿದರೆ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳ ಎದುರು ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಡಿಕೇರಿ ನಗರ ಮಂಡಲ ಬಿಜೆಪಿ ಅಧ್ಯಕ್ಷ ಉಮೇಶ್ ಸುಬ್ರಮಣಿ, ಬಿಜೆಪಿ ಪ್ರಮುಖರು ಹಾಗೂ ಕಾರ್ಯಕರ್ತರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಂಗ್ರೆಸ್ ಮುಖಂಡರೊಬ್ಬರು ಅವಹೇಳನಕಾರಿ ಹೇಳಿಕೆ ನೀಡಿ ತೇಜೋವಧೆ ಮಾಡಿದ್ದಾರೆ. ಇದರಿಂದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯರಿಗೂ ಮುಜುಗರ ಉಂಟಾಗಿದೆ. ಹೀಗಾಗಿ ಅವರ ವಿರುದ್ಧ ಪೊಲೀಸ್ ದೂರು ನೀಡಿದ್ರೂ ಇದುವರೆಗೂ ಪ್ರಕರಣ ದಾಖಲಾಗಿಲ್ಲ. ಜೂನ್ 1ರೊಳಗೆ ಕೇಸ್ ದಾಖಲಿಸಿಕೊಳ್ಳದಿದ್ದಲ್ಲಿ ಜಿಲ್ಲಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು ಎಂದರು. ವಿರಾಜಪೇಟೆ ಶಾಸಕರ ಕುಮ್ಮಕ್ಕಿನಿಂದಲೇ ಕಾಂಗ್ರೆಸ್ಸಿಗರು ಬಿಜೆಪಿ ಕಾರ್ಯಕರ್ತರ ತೇಜೋವಧೆ ಮಾಡಿದ್ದಾರೆ. ಶಾಸಕರು ಮಗುವನ್ನು ಚಿವುಟಿ ಸಮಾಧಾನಪಡಿಸುವ ಯತ್ನ ಮಾಡಿದ್ದಾರೆ ಎಂದು ಆರೋಪಿಸಿರುವ ಉಮೇಶ್ ಸುಬ್ರಮಣಿ, ಪ್ರತಿಭಟನೆ ನಡೆಸಿದ ಬಿಜೆಪಿಗರ ವಿರುದ್ಧ ಪೊಲೀಸರು ವಿನಾಕಾರಣ ಸ್ವಯಂಪ್ರೇರಿತ ದೂರು ದಾಖಲಿಸಿಕೊಂಡಿದ್ದಾರೆ. ಇದೀಗ ಬಿಜೆಪಿಯ ಹೋರಾಟವನ್ನು ಎದುರಿಸಲಾಗದೆ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಪ್ರಕರಣವನ್ನು ಪೂರ್ಣಗೊಳಿಸಲಿ ಎಂದು ಶಾಸಕರು ಹೇಳಿಕೆ ನೀಡಿರುವುದು ಹಾಸ್ಯಾಸ್ಪದ ಎಂದು ಲೇವಡಿ ಮಾಡಿದ್ರು.
ಅದರ ಬಗ್ಗೆ ಕ್ರಮ ಕೈಗೊಳ್ಳದೆ ನಮ್ಮಲ್ಲಿ ಕಂಡು ಬರ್ತಾ ಇಲ್ಲ. ಇದೇ ರೀತಿ ನಮ್ಮ ಬಿಜೆಪಿಯಲ್ಲಿ ಏನು ನಮ್ಮ ಕಾರ್ಯಕರ್ತರು ಈ ಚುನಾವಣೆ ಸಮಯದಲ್ಲಿ ಯಾವುದೋ ಒಂದು ಈ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ಗಳನ್ನು ಹಾಕಿದರೆ ಅದನ್ನು ಹಿಡಿದು ಅದರ ಬಗ್ಗೆ ಸ್ವಯಂಪ್ರೇರಿತ ದೂರುಗಳನ್ನು ತಗೊಂಡು ಅವರ ಮೊಬೈಲ್ಗಳನ್ನು ಸಹ ಸೀಸ್ ಮಾಡಿ ಅವರಿಗೆ ಅವರ ತನಿಖೆಗೆ ಒಳಪಡಿಸಿ ಅಂತ ಕಂಡಿದ್ದೀವಿ. ಅದೇ ರೀತಿ ಇವರು ಸಹ ಈ ರೀತಿ ಯಾವುದೇ ಕೆಟ್ಟ ತುಂಬ ಮಹಿಳೆಯರಿಗೆ ಮುಜುಗರ ಆಗುವಂಥ, ಮಹಿಳೆಯರನ್ನು ಅವಹೇಳನಕಾರಿಯಾಗಿ ಈ ರೀತಿ ಕುಡ್ಕೊಂಡು ಪ್ರತಿಭಟನೆ ಮಾಡಿದ್ದಾರೆ ಅಂತ ಹೇಳಿ ತುಂಬ ನೀಚವಾಗಿ ಪದಗಳನ್ನು ಬಳಸಿ ಟೀಕೆಗಳನ್ನು ಮಾಡಿರ್ತಾರೆ. ಇವರ ಬಗ್ಗೆ ದೂರನ್ನು ನಾವು ಖಂಡಿಸ್ತೀವಿ ಮತ್ತು ಇವರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಮಡಿಕೇರಿ ನಗರ ಬಿಜೆಪಿಯಿಂದ. ಇಂಥ ವ್ಯಕ್ತಿಗಳು ಅವರು ಯಾಕೆ ಅವರು ಕುಡಿದ್ಬಿಟ್ಟು ಈ ರೀತಿ ಎಲ್ಲ ಟೈಪ್ ಮಾಡ್ತಾರ, ಇಲ್ಲ ಅವರ ಮನಸ್ಥಿತಿ ಯಾವ ರೀತಿಯಲ್ಲಿದೆ, ಅವರು ಯಾವ ರೀತಿ ಹುಚ್ಚಂತರ ವರ್ತಿಸಿದ್ದಾರೆ ಅಂತ ಕಾಣ್ತದೆ. ಆ ಥರ ಪದಗಳನ್ನು ಇಲ್ಲಿ ಬಳಸ್ತಾರೆ. ಅವರಿಗೆ ನಾವು ತೀವ್ರವಾಗಿ ಖಂಡಿಸ್ತೀವಿ, ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ರೀತಿ ಬಿಜೆಪಿ ಎಲ್ಲರಿಗೂ ಒಂದೊಂದು ಥರ, ಎಲ್ಲರಿಗೂ ಒಂದೇ ಥರ ಕಾಣಬೇಕು. ಬಿಜೆಪಿಗೆ ಒಂಥರ, ಕಾಂಗ್ರೆಸ್ಗೆ ಒಂಥರ. ಅವರು ಕಂಡ್ರೆ ನಾವು ಇನ್ನೂ ಪ್ರತಿಭಟನೆ ಮಾಡ್ತೀವಿ. ಇನ್ನೂ ಹೆಚ್ಚಿನ ಪ್ರತಿಭಟನೆಗಳು ಏನು ಜುಲೈ 1ರೊಳಗೆ ಅವ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ಕೊಡಗಿನಾದ್ಯಂತ ಎಲ್ಲ ಪೊಲೀಸ್ ಠಾಣೆಗಳ ಮುಂದೆ ಸಹ ಬಿಜೆಪಿಯ ಕಾರ್ಯಕರ್ತರು ನಾವು ತೀವ್ರವಾಗಿ ಪ್ರತಿಭಟಿಸ್ತೀವಿ ಅಂತೇಳಿ ಈ ಮೂಲಕ ಹೇಳಲು ಇಚ್ಛೆಪಡಿಸ್ತೇನೆ. ಅದೇ ರೀತಿ ಬಿಜೆಪಿಯ ಕಾರ್ಯಕರ್ತರು ನಾವು ಯಾವುದೇ ಪಕ್ಷ ಯಾವುದೇ ಇದರಲ್ಲಿ ಅಧಿಕಾರದಲ್ಲಿ ಇದ್ದಾಗ ಸಹ ಹೋರಾಟದ ಮೂಲಕವೇ ನಾವು ಪ್ರತಿಭಟನೆ ಮಾಡಿಕೊಂಡೇ ಬೆಳ್ಕೊಂಬಂದವರು. ನಮಗೆ ಇವರು ಪಾಠ ಹೇಳ್ಕೊಡ್ಬೇಕಾಗಿಲ್ಲ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಈ ರೀತಿ ಮುಂದೆ ಈ ರೀತಿ ಇವರು ಕ್ರಮ ಕೈಗೊಳ್ಳದಿದ್ದರೆ ಬಿಜೆಪಿಯ ಕಾರ್ಯಕರ್ತರಿಗೆ ಗೊತ್ತು ಯಾವ ರೀತಿ ಅದನ್ನ ಎದುರಿಸಬೇಕು ಅಂತ ಹೇಳೋದನ್ನ ನಾವು ಹೇಳ್ತೀವಿ.
ಅದೇ ರೀತಿ ಮೊನ್ನೆಲ್ಲ ಪ್ರತಿಭಟನೆಗಳು ಇದೆಲ್ಲ ಪರ ವಿರೋಧ ಎಲ್ಲ ಬಂತು. ಆಗ ಮೊನ್ನೆ ವಿರಾಜಪೇಟೆ ಶಾಸಕರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಏನು ಮೊನ್ನೆ ಪ್ರತಿಭಟನೆ ಆಯಿತು, ಅದರಲ್ಲಿ ನಮ್ಮ ಕಾರ್ಯಕರ್ತರ ಮೇಲಿನ ದೂರು ದಾಖಲಿಸಿರ್ತಾರೆ. ದೂರು ದಾಖಲಿಸೋದು ನನಗೂ ಸಂಬಂಧ ಇಲ್ಲ, ನಾನು ಹೇಳಿಲ್ಲ ಅಂತ. ಇದಕ್ಕಿಂತ ಮೊದಲು ಎಷ್ಟೋ ಪ್ರತಿಭಟನೆಗಳು ನಡೆದು ಈ ರೀತಿ ಯಾವುದೇ ದೂರುಗಳು ಇಲಾಖೆಯಿಂದ ಆಗಿಲ್ಲ. ಇದು ಶಾಸಕರ ಒತ್ತಡ ಮೇಲೆ ಪೊಲೀಸ್ ಅಧಿಕಾರಿಗಳು ಸುಮೋಟೋ ಕೇಸನ್ನು ದಾಖಲಿಸಿಕೊಂಡು ನಮ್ಮ ಮೇಲೆ ದಾಖಲೆಗಳು ದೂರನ್ನು ದಾಖಲಿಸಿಕೊಂಡಿದೆ. ಈ ದಾಖಲೆನ ನಾವು ಹಿಂಪಡಿತೀವಿ, ಪೊಲೀಸ್ ಅಧಿಕಾರಿಗಳು ಹಿಂಪಡೆಯೋಕ್ಕೆ ನಾವು ಹಿಂಪಡಿಸ್ತೀವಿ ಅಂತೇಳಿ ಒಂದು ಕರುಣೆ, ಜನರಲ್ಲಿ ಕರುಣೆ ಗಿಟ್ಟಿಸುವಂಥ ಒಂದು ಸಿಂಪತಿ ಕ್ರಿಯೇಟ್ ಮಾಡೋ ರೀತಿಯಲ್ಲಿ ಮಾತಾಡಿದ್ದಾರೆ. ಆದರೆ ಅವ್ರು ತಿಳಿದಿರಬೇಕು, ಈ ಥರ ಕೇಸಲ್ಲಿ ಈ ಕೇಸನ್ನು ಯಾವುದೇ ರೀತಿ ಬಿ ರಿಪೋರ್ಟ್ ಆಗಲಿ ಕೇಸನ್ನು ಹಿಂಪಡೆಯಲಿಕ್ಕಾಗೋದಿಲ್ಲ. ಇದು ಕೇಸ್ ಹಿಂಪಡಿಬೇಕು ಅಂತಂದರೆ ಸರ್ಕಾರದ ಮಟ್ಟದಲ್ಲಿ ಸರ್ಕಾರನೇ ಇದರ ಗಮನ ಹರಿಸಿ ಇದನ್ನ ಕೇಸನ್ನು ವಾಪಸ್ ಪಡಿಬೇಕು ಹೊರತು ಈ ರೀತಿ ಅವರಿಗೆ ವಾಪಸ್ ಪಡೆಯೋಕ್ಕೆ ಪೊಲೀಸ್ ಅಧಿಕಾರಿಗಳಿಗಾಗಲಿ ಇಲ್ಲ BC ಹಾಕೋಕ್ಕಾಗೋದಿಲ್ಲ ಅಂತ ಅವ್ರ ಗಮನಕ್ಕೆ ಅವ್ರಿಗೂ ಗೊತ್ತಿರುತ್ತೆ. ಇದೇನು ಜನರ ದಾರಿ ತಪ್ಪಿಸ್ಬೇಕು, ಜನರಲ್ಲಿ ಕರುಣೆ ಮೂಡಿಸ್ಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಈ ಶಾಸಕರು ಹೇಳಿಕೆಗಳನ್ನು ಕೊಡ್ತಾರೆ. ಅವ್ರು ತಿಳ್ಕೊಳ್ಬೇಕು, ಯಾವ ರೀತಿ ಹೇಳಿಕೆಗಳು ಕೊಡ್ಬೇಕಾದ್ರೆ ಯೋಚಿಸಿ ಹೇಳಿಕೆಗಳನ್ನು ಕೊಡಲಿ.
ಮಡಿಕೇರಿ ನಗರ ಪ್ರಧಾನ ಕಾರ್ಯದರ್ಶಿ ಬಿಕೆ ಜಗದೀಶ್ ಮಾತನಾಡಿ, ಲೋಕಸಭಾ ಚುನಾವಣೆಯ ಸೋಲಿನಿಂದ ಹತಾಶರಾಗಿರುವ ಕಾಂಗ್ರೆಸ್ ಜನರ ಮೇಲೆ ಸೇಡು ತೀರಿಸಿಕೊಳ್ತಿದೆ. ಬಿಟ್ಟಿ ಭಾಗ್ಯಗಳಿಂದ ಪ್ರಯೋಜನವಿಲ್ಲ ಎಂದು ಮನವರಿಕೆಯಾಗಿ ಬೆಲೆ ಏರಿಕೆ ಮಾಡಿದ್ದು, ಸರ್ಕಾರದ ಈ ನಡೆಯನ್ನು ತೀವ್ರವಾಗಿ ಖಂಡಿಸುವುದಾಗಿ ತಿಳಿಸಿದರು. ನಿಷ್ಪ್ರಯೋಜಕ ಸರ್ಕಾರ ಕೂಡಲೇ ರಾಜೀನಾಮೆ ನೀಡಲಿ ಎಂದು ಆಗ್ರಹಿಸಿದರು.
ಈ ಮುಂತಾದ ಎಲ್ಲ ದಿನಸಿ ಸಾಮಗ್ರಿಗಳ ಬೆಲೆ ಏರಿಕೆಯನ್ನು ದುಪ್ಪಟ್ಟು ದರದಲ್ಲಿ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಒಂದು ಗದಾ ಪ್ರಹಾರವನ್ನು ನಡೆಸಿದೆ. ಈ ಒಂದು ಸೇಡಿನ ಮನೋಭಾವ ಅವರಿಗೆ ಬಂದಿದೆ. ಕಾರಣ ಲೋಕಸಭಾ ಚುನಾವಣೆ ಇರ್ಬೋದು, ಈ ಒಂದು MLC ಚುನಾವಣೆ ಇರ್ಬೋದು, ನಮ್ಮ ಬಿಟ್ಟಿ ಭಾಗ್ಯ ಯಾವುದೇ ಕೆಲಸ ಮಾಡಿಲ್ಲ ಅಂತ ಅವರಿಗೆ ಒಂದು ಮನವರಿಕೆಯಾಗಿದೆ. ಆ ನಿಟ್ಟಿನಲ್ಲಿ ಜನರ ಮೇಲೆ ಈ ಒಂದು ಗದಾ ಪ್ರಹಾರ ಮಾಡಿ ವಿಶೇಷವಾಗಿ ಬಡ ಜನತರ ಮೇಲೆ ತೀವ್ರ ಅವರೊಂದು ಒತ್ತಡ ಇರೋ ನಿಟ್ಟಿನಲ್ಲಿ ಬೆಲೆ ಏರಿಕೆಯನ್ನು ಮಾಡಿ ಒಂದು ಸಾಮಾನ್ಯ ಜನರು ಇಲ್ಲಿ ಒಂದು ಬದುಕು ನಡೆಸುವುದೇ ಒಂದು ದುಸ್ತರ ನಿಟ್ಟಿನಲ್ಲಿ ಬೆಲೆ ಏರಿಕೆ ಮಾಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಕ್ಷ ಮಡಿಕೇರಿ ನಗರ ಘಟಕ ತೀವ್ರ ರೀತಿಯಲ್ಲಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ಹಲವು ಹತ್ತು ಹೋರಾಟಗಳನ್ನು ಮಾಡಿ ಈ ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದೇವೆ. ಇದು ಯಾವುದಕ್ಕೂ ಜಗ್ಗದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಸೂಚನೆ ಮೇರೆಗೆ ಪ್ರತಿ ನಗರ ಮಟ್ಟದಲ್ಲಿ ಭಾರಿ ಬೃಹತ್ ಪ್ರತಿಭಟನೆಗಳನ್ನು ಮಾಡಿ ಈ ಒಂದು ಬೆಲೆ ಏರಿಕೆಯನ್ನು ಇಳಿಸಲು ನಾವು ಏನು ಕ್ರಮ ಕೈಗೊಳ್ಳಬೇಕೋ ಅದನ್ನು ನಾವು ಪ್ರತಿಭಟನೆ ಮೂಲಕ ನಾವು ಮಾಡ್ತಿದ್ದೇವೆ. ಈ ಒಂದು ನಿಷ್ಪ್ರಯೋಜಕ ಸರ್ಕಾರ ಯಾವ
ಸುದ್ದಿಗೋಷ್ಠಿಯಲ್ಲಿ ನಗರ ಯುವ ಮೋರ್ಚಾ ಅಧ್ಯಕ್ಷ ಪಾಂಡಿರ ಪೂಣಚ್ಚ, ನಗರ ಒಬಿಸಿ ಮೋರ್ಚಾ ಅಧ್ಯಕ್ಷ ಪಿಜಿ ಗಜೇಂದ್ರ, ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸೌಮ್ಯ ಹಾಜರಿದ್ದರು.